ಹ್ಞೂ
ಹೇಳಿ.
ಓಕೆ, ಧರ್ಮಸ್ಥಳ ಸಂಘದ ಬಗ್ಗೆ ಮಾಹಿತಿ ಕೇಳಲಿಕ್ಕಿತ್ತು ಸರ್, ಎರಡು ನಿಮಿಷ ಮಾತಾಡ್ಬೋದಾ?
ಹ್ಞೂ ಹೇಳಿ. ಹಾಂ ಮಾತಾಡಿ.
ಓಕೆ, ನಿಮ್ಮ ಸಂಘದ ಹೆಸರೇನು?
Home P B G
Okay, ನಿಮ್ಮದು ಸಂಘದ ಮೇಡಮ್ ಯಾರು? ಸಂಘಕ್ಕೆ ಬರ್ತಾರಲ್ಲ ವಾರ ವಾರ, ಅವರ ಮೇಡಮ್ ಹೆಸರೇನು?
ಬೇಬಿ.
ಓಕೆ, ಮತ್ತೊಬ್ಬರು ಸರ್ ಬರ್ತಾರಲ್ವ ಸಾಲದ ಪರಿಶೀಲನೆ ಮಾಡಲಿಕ್ಕೆ, ಅವರ ಹೆಸರೇನು?
ಗೊತ್ತಿಲ್ಲ.
ಓಕೆ, ಅವರ ಹೆಸರು ಶ್ರೀನಿವಾಸ್ ಅಂತ.
ಹಾಂ ಹೇಳಿ.
ನೀವು ವಾರ ವಾರ ಉಳಿತಾಯ ಎಲ್ಲ ಕಟ್ತೀರಲ್ವ ಸಂಘದಲ್ಲಿ, ನಿಮ್ದು ಎಷ್ಟು ಉಳಿತಾಯ ಆಗಿದೆ ಗೊತ್ತಿದೆಯಾ?
ಅದು ಹನ್ನೆರಡು ಸಾವಿರ ಚಿಲ್ಲರೆ ಒಬ್ಬೊಬ್ರದ್ದು ಇದೆ, ಒಟ್ಟು ಎಪ್ಪತ್ತು ಸಾವಿರ ಚಿಲ್ಲರೆ ಇದೆ.
ಓಕೆ, ಹನ್ನೆರಡು ಸಾವಿರದ ಅರವತ್ತು ರೂಪಾಯಿ ಉಳಿತಾಯ ಆಗಿದೆ ನಿಮ್ಮದು.
ಹ್ಞೂ
ಆ ಉಳಿತಾಯ ಎಲ್ಲಿ ಇರ್ತದೆ ಅಂತ ಗೊತ್ತಿದೆಯಾ?
ನಿಮ್ಮಲ್ಲೇ ಇರುತ್ತೆ ಅದು, S K D R P ಟ್ರಸ್ಟ್ನಲ್ಲೇ ಇರುತ್ತೆ.
ಓಕೆ, ಅಂದರೆ ಆ ಸಂಘಕ್ಕೆ ಒಂದು ಸಿ ಸಿ ಖಾತೆ ಅಂತ ಇದೆಯಲ್ವಾ ಸರ?
ಹ್ಞೂ ಹೇಳಿ.
ಅಲ್ಲಿ ಆ ಸಂಘಕ್ಕೆ ಒಂದು ಸಿ ಸಿ ಖಾತೆಯಲ್ಲಿ ಜಮೆ ಆಗಿರ್ತದೆ ನಿಮ್ಮದು ಉಳಿತಾಯ. ಸಾಲ ಎಷ್ಟು ಬಾಕಿ ಇದೆ ಅಂತ ಗೊತ್ತಿದೆಯಾ?
ಸಾಲ S K D R P ಇಂದನೇ ಬಂದಿರೋದು.
ಓಕೆ, ಎಷ್ಟು ಸಾಲ ಬಾಕಿ ಇದೆ ಅಂತ ಗೊತ್ತಿದೆಯಾ?
ಗೊತ್ತಿಲ್ಲ. ಪಾಸ್ಬುಕ್ ಹಾಂ ಪಾಸ್ಬುಕ್ ಕೊಟ್ಟಿದ್ದರೆ ಮಾತ್ರ ಗೊತ್ತಾಗೋದು.
ಗೊತ್ತಿಲ್ವಾ? ಓಕೆ,
ಪಾಸ್ಬುಕ್ ಇರಲ್ಲ, ಏನಿರಲ್ಲ ನಮ್ಮ ಕಡೆ. ಖಾತೆ ನಿಮ್ಮ ಕಡೆ ಇರುತ್ತೆ, ಆ ಅಕೌಂಟ್ ನಂಬರ್ ಅಷ್ಟೇ ತೋರಿಸ್ತೀರಾ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲ್ಲ ನೀವು. ಹ್ಞೂ
ಸಾಲ ಮರುಪಾವತಿ ಚೀಟಿ ಕೊಡ್ತಾರಲ್ವಾ?
ಹೌದು, ಅದು ಎಣ್ಣೆ ಚೀಟಿ ಇದ್ದಂಗೆ ನಾನು ಬರ್ಕೊಡ್ಬೋದು ಸೀಲ್ ಹಾಕಿ.
ಏನು ಸರ?
ಎಣ್ಣೆ ಚೀಟಿ ಅಂತಾರೆ ಗೊತ್ತಾ? ಕಿರಾಣಿ ಅಂಗಡಿ ಚೀಟಿ. ಹಲೋ,
ಓಕೆ, ನಿಮಗೆ ಸಾಲ ಎಷ್ಟು ಬಾಕಿ ಅಂತ ಗೊತ್ತಿಲ್ವಾ? ಸರ್ ಸಂಘದ ಬುಕ್ಕಲ್ಲಿ ನೋಡುದಿಲ್ವಾ?
ಗೊತ್ತಿಲ್ಲ. ಸಂಘದ ಬುಕ್ಕು ನಾವು ಕೊಟ್ಟಿದ್ದೀರ, ಸಾಲ ಕೊಟ್ಟಿದ್ದೀರ, ಕಟ್ತಾ ಇದ್ದೀವಿ. ಈಗ ನಮಗೆ ಒಂದು ನಿಮ್ಮ ಮಾಹಿತಿ ಬೇಕು. ಈಗ ನಿಮ್ಮದು ಬಿ ಸಿ ಟ್ರಸ್ಟ್ ಹೌದಾ?
ಹೌದು.
ಹಾಂ, ಬಿ ಸಿ ಟ್ರಸ್ಟ್ ಪ್ರಕಾರ ನಮಗೆ ಸಂಘದ ನಿಯಮ ಗೊತ್ತಾ? ನಮಗೆ ನಿಮ್ಮ ಸಂಘದ ನಿಯಮ ನಮಗೆ ಗೊತ್ತಿದೆಯಾ?
ಹಾಂ ಸರ್, ಒಂದು ನಿಮಿಷ ಆಯಿತು, ಒಂದು ನಿಮಿಷ ಲೈನಲ್ಲಿರಿ, ಒಂದು ನಿಮಿಷ ಆಯಿತಾ?
ಏನೂ ಗೊತ್ತಿಲ್ಲ. ಸಂಘದ ನಿಯಮದ ಪ್ರಕಾರ ಏನು ಮಾಡಬೇಕು? ಹ್ಞೂ ಹೇಳಿ. ಹ್ಞೂ ಮಾತಾಡಿ.
ಹಲೋ, ಲೈನಲ್ಲೇ ಇರಿ, ಲೈನಲ್ಲೇ ಇರಿ, ಕಟ್ ಮಾಡಬೇಡಿ, ಒಂದು ನಿಮಿಷ.
ನೀವು ಕರ ಅಲ್ಲ, ಫಸ್ಟ್ ನೇರವಾಗಿ ಯಾರು ಕಾನ್ಫರೆನ್ಸ್ ಹಾಕಬೇಡಿ. ಫಸ್ಟ್ ಆಫ್ ಆಲ್ ಮಾತಾಡಿ, ನೇರವಾಗಿ ಮಾತಾಡ್ತಿದ್ರೆ.
ಹಾಂ, ಯಾರಿಗೂ ಕಾನ್ಫರೆನ್ಸ್ ಹಾಕೋದಿಲ್ಲ, ಮ್ಯಾನೇಜರ್ ಜೊತೆ ನೀವು ಮಾತಾಡಿ ಆಯಿತಾ?
ಹಾಂ
ಕಾಲ್ ಕೊಡ್ತೇನೆ, ಒಂದು ನಿಮಿಷ ಲೈನಲ್ಲಿರಿ.
ಅಲ್ಲಲ್ಲ, ಕಾಲ್ ಅಲ್ಲ, ನೀವು ಮಾತಾಡ್ತಾ ಇರೋದು ಫಸ್ಟ್ ನೀವು ನನ್ನ ಕಡೆ ಮಾತಾಡಿ ಫಸ್ಟ್. ನೀವು ಮಾಹಿತಿ ಮಾ ಕೇಳ್ಬೇಕಂತಂದ್ರೆ ಕೇಳಿದ್ರಿ, ಮಾಹಿತಿ ಬಗ್ಗೆ ನಾವು ನೀವು ಉತ್ತರ ಕೊಡ್ತಾ ಇದ್ದೇವೆ, ಹೌದಾ? ಹ್ಞೂ ಹಲೋ.
ಸರಿ, ಒಮ್ಮೆ.
ಎಷ್ಟು ಕಲಾಕಾರರಿದ್ದಾರೋ ಅಂತ.
ಮಾಡುವ
ಹಲೋ.
ಹೇಳಿ.
ಹಲೋ.
ಹೇಳಿ.
ಹ್ಞೂ, ಹೇಳಿ ಸರ್, ಏನು ಪ್ರಾಬ್ಲಮ್ಮು?
ನಮ್ದು ಪ್ರಾಬ್ಲಮ್ ಏನಿದೆ, ನೀವು ಮಾತಾಡ್ತಾ ಇದ್ದೀರಿ, ಮಾತಾಡೋದಕ್ಕೆ ಆನ್ಸರ್ ಕೊಡ್ತಾ ಇದ್ದೀವಿ ಅಷ್ಟೇ. ನೀವು ಮಾಡಿದ್ದಾ ಕಾಲು?
ಏನು? ಹಲೋ.
ಕಾಲ್ ಮಾಡಿದ್ದು ನೀವಲ್ಲ?
ನಾವೇ ಹೌದು, ಆದರೆ ಅವಾಗ ಮಾತಾಡಿದ್ದು ಇನ್ನೊಬ್ಬರು, ಇವಾಗ ಮಾತಾಡೋದು ಇನ್ನೊಬ್ಬರು.
ಸರಿ, ಗೊತ್ತಿಲ್ಲ. ಹಾಂ, ಹೇಳಿ.
ಅವ್ರು ನಮಗೇನು ಅನ್ ಹ್ಞೂ
ಅಲ್ಲಲ್ಲ, ನೀವು ಕೇಳೋದಕ್ಕೆ ನಾವು ಉತ್ತರ ಕೊಡ್ತಾ ಇದ್ದೇವೆ ಅಷ್ಟೇ. ಹೌದಾ?
ಹಾಂ, ಅದೇ ಏನು ಹೇಳಿ.
ಹಾಂ, ನೀವು ಹೇಳಬೇಕು, ನಾನು ಕೇಳ್ತಾ ಇಲ್ಲ. ನಿಮಗೇನು ಹೇಳ್ತಾ ಇದ್ದೀರಿ
ಅಲ್ಲಲ್ಲ, ನೀವೇನೋ ಅವ್ರ ಹತ್ರ ಸಮಸ್ಯೆ ಹೇಳಿದ್ರಂತಲ್ಲ.
ಏನಂತಂದು?
ಅಲ್ಲ, ಈಗ ಅವ್ರೇನು ನಿಮ್ಮ ಹತ್ರ ಕ್ವಶನ್ ಕೇಳಿದ್ರಾ? ಸಂಘದಲ್ಲಿ ನಿಮ್ಮ ಸಾಲದ ಬಾಕಿ ಎಷ್ಟು ಇದೆ ಅಂತ ಕೇಳಿದ್ರಾ?
ನಾವು ಕೇಳಿಲ್ಲ, ಅವರೇ ಕೇಳಿದ್ದು. ಗೊತ್ತಿದೆಯಾ ಅಂತ ಕೇಳಿದರು, ಗೊತ್ತಿಲ್ಲ ಅಂತ ಹೇಳಿದ್ವಿ.
ಅದೇ ಅದೇ ಅವ್ರು ಕೇಳಿದ್ರಾ, ನಿಮಗೆ ಗೊತ್ತಿದೆಯಾ ಅಂತ ಕೇಳಿದ್ರಾ ಅಂತ ಅವರು.
ಗೊತ್ತಿಲ್ಲ. ಗೊತ್ತಿರೋಕ್ಕೆ ನಮ್ಮ ಕಡೆ ಪಾಸ್ಬುಕ್ ಇದ್ದರೆ ಗೊತ್ತಾಗೋದಲ್ಲ ನಮ್ಮ ಸಾಲದಲ್ಲಿ ಎಷ್ಟು ಬಾಕಿ ಇದೆ ಅಂತಂದು.
ಅಲ್ಲ, ಪಾಸ್ಬುಕ್ ಯಾಕೆ ಸರ್? ನಿಮ್ಮ ಸಂಘದ ಬುಕ್ಕಿಗೊಂದು ಮಂತ್ಲಿ ಸ್ಟೇಟ್ಮೆಂಟ್ ಅಂತ ಅಂಟಿಸಲ್ವಾ ಪ್ರತಿ?
ಅಲ್ಲ ಮೇಡಮ್, ಅಲ್ಲಮ್ಮ ಅಲ್ಲಮ್ಮ ಸ್ವಲ್ಪ ತಿಳ್ಕೊಳ್ಳಿ. ಸ್ವಸಹಾಯ ಹಾಂ ಗುಂಪು ನಮ್ಮದು, ಗ್ರಾಮೀಣ ಅಭಿವೃದ್ಧಿ ಸ್ವಸಹಾಯ ಸಂಘದ ಇದು ಖಾತೆ. ಹಾಂ, ಹೇಳಿ, ಮುಂದೆ ಹೇಳಿ.
ಏನು?
ಹಲೋ,
ಹಾಂ, ಹೇಳಿ.
ಈಗ ನಿಮಗೆ ಏನು ಮಾಹಿತಿ ಬೇಕಾಗಿದೆ ನನ್ನಿಂದ ನೀವು ಕೇಳಿ, ನಾನು ಕೇಳ್ತೇನೆ ಅದಕ್ಕೆ ಮುಂದಿಂದು.
ಸರಿ, ನಿಮ್ಮ ನಿಮ್ಮ ಸಂಘಕ್ಕೆ ಈಗ ಸಾಲ ಕೊಡ್ತಿರುವವರು ಯಾರು?
ಯಾರು ಕೊಡ್ತಾ ಇಲ್ಲ ಈಗ, ನಾ ಎಲ್ಲರೂ ತೊಗೊಂಡಾಗಿದೆ.
ಸಂಘಕ್ಕೆ
ಒಬ್ಬರಷ್ಟೇ ಉಳಿತಾಯ ಕಟ್ತಾ ಇದ್ದಾರೆ.
ಅಲ್ಲಲ್ಲ, ಸಾಲ ತಗೊಂಡಾಗಿದೆ ಹೌದು. ಈಗ ಸಾಲ ಕೊ ನಿಮ್ಮ ಸಂಘಕ್ಕೆ ಈಗ ಸಾಲ ಕೊಡ್ತಾ ಇದ್ದಾರಲ್ಲ, ಅದು ಯಾರು ಅಂತ ಕೇಳ್ತಿರೋದು.
S K D R P ಅವರಿಂದ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಬರ್ತಾ ಇದೆ ನಮಗೆ ಅಮೌಂಟು.
ಅಲ್ಲ ಸರ್, ಬ್ಯಾಂಕಿಂದ ಆಯಿತಾ ಸರ್?
ಅಲ್ಲ ಮೇಡಮ್, ಈಗ
I D B I I D B I ಬ್ಯಾಂಕಿಂದ.
I D I D B I ಬ್ಯಾಂಕಿಂದ ನೆಫ್ಟ್ ಆಗಿರೋದು ನಮಗೆ ಅಕೌಂಟಿಗೆ ಅದು.
ನೆಫ್ಟ್ ಅಲ್ಲ ಸರ್, ಅದೇ ಬ್ಯಾಂಕ್ ಅಂಥದ್ದು.
ಅಲ್ಲ ರೀ, ಹುಚ್ಚರ ನಾವು.
ಧರ್ಮಸ್ಥಳ ಬ್ಯಾಂಕಿಂದ ಯಾವುದೇ ಅಮೌಂಟು ಹಾಕುವುದಿಲ್ಲ ನಾವು, ಜಸ್ಟ್ ಮಧ್ಯವರ್ತಿಗಳಾಗಿ ಕೆಲಸ ಮಾಡು.
ಈಗ ನಮ್ಮ ಪಾಸ್ಬುಕ್ಕಲ್ಲಿ ಟೋಕನ್ ಅಮೌಂಟ್ ಹಾಕಿದಾಗ ಟೋಕನ್ ಅಮೌಂಟ್ ಹಾಕಿದಾಗ ನಿಮ್ಮಲ್ಲಿ ನಿಮ್ಮದೇ ಕಾಪಿ ಬಂದಿರೋದು, ನಾವು ಸ್ಟೇಟ್ಮೆಂಟ್ ಕೊಟ್ಟಿರೋದು.
ಏನು?
ಒಂದು ಸಾವಿರ ರೂಪಾಯಿ ಟೋಕನ್ ಅಮೌಂಟ್ ಹಾಕಿದಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಬಂದಿರುತ್ತೆ, ಹೌದಾ?
ಹ್ಞೂ
ಆ ಯಾರು ಅಮೌಂಟ್ ಹಾಕಿರ್ತಾರೆ?
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದರೆ ಅಲ್ಲಿ ಜಸ್ಟ್ ನರ್ ಒಂದು ನಿಮಿಷ ಕೇಳಿ ಸರ್, ನಿಮಗೆ ಅಲ್ಲಿ ಕನ್ಫರ್ಮೇಷನ್ ಕೊಡಲಿಕ್ಕೆ ಹೋಗುವಾಗ ಗೊತ್ತಾಗುವುದಿಲ್ಲ, ಅದಕ್ಕೆ S K G D P ಹಾಕಬೇಕಂತ ನಾವು ಬ್ಯಾಂಕ್ನವ್ರ ಹತ್ರ ಹೇಳಿ ಹಾಕ್ತಿರುವಂಥದ್ದು.
ನೀವು ಯಾರಿಂದರ ಹಾಕ್ರಿ ಮೇಡಮ್, ಯಾವ ಬ್ಯಾಂಕಿಂದರ ಹಾಕ್ರಿ, ನಿಮ್ಮ ನಿಮ್ಮ ಬಂದಿರೋದು S K D R P Shri ಕ್ಷೇತ್ರ ಧರ್ಮಸ್ಥಳ ಅಂತ ಬರುತ್ತೆ.
ಅಂದರೆ ಟೋಕನ್ ಅಮೌಂಟು ಟೋಕನ್ amount V ಹೋಗಿ ಕನ್ಫರ್ಮ್ ಮಾಡಬೇಡವಾ ನೀವು?
ಬ್ಯಾಂಕ್ ಯಾವ್ದಾರ ಇರಲಿ, ಈಗ ಮೊದಲೇ ಬಂದಿರೋದು ಏನು?
ನೀವು ಒಂದು ಸಾವಿರ ಯಾವುದು ಯಾವುದು ಅಂತ ನೀವು ಹೇಳುವುದಿಲ್ಲ ಕರೆಕ್ಟಾಗಿ. ಅದಕ್ಕೆ ಅದು ಟೋಕನ್ ಅಮೌಂಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಬರಲಿ ಅಂತ ಹೇಳಿ ಬ್ಯಾಂಕ್ನವರಿಗೆ ಎಲ್ಲ ತಿಳಿಸಿದ್ದೇವೆ, ಆಯಿತಾ ಸರ್?
ಅಲ್ಲಲ್ಲ,
ಅದಕ್ಕೋಸ್ಕರ ಎಸ್ ಕೆ ಜಿ
ಅಲ್ಲ ಮೇಡಮ್, ನಾ ಹೇಳ್ತಾ ಇರೋದು ನಿಮಗೆ ಸಮಸ್ಯೆ ಏನು? ಈಗ ಎಂದು ಈಗ ನಮಗೆ ಎರಡು ಸಾವಿರದ ಹದಿನಾರರಿಂದ ನಮ್ಮದು ಸಂಘ ಓಪನ್ ಆಗಿದೆ, ಓಕೆನಾ? ಬ್ಯಾಂಕಿಂದ ಕೊಟ್ಟಿದ್ರೆ ಬ್ಯಾಂಕ್ನವರು ನಮಗೆ ಹಾಂ ಹಲೋ ಹೇಳಿ.
ಒಂದು ನಿಮಿಷ ಒಂದು ನಿಮಿಷ ಹೇಳೋದು ಕೇಳಿ, ಒಂದು ನಿಮಿಷ ಹೇಳೋದು ಕೇಳಿ ಸರ್. ನಿಮಗೆ ನೀವು ಸಮಸ್ಯೆ ಮಾಡಿದಿರಿ ಅಥವಾ ನಿಮ್ಮ ಸಂಘದಲ್ಲಿ ಸಮಸ್ಯೆ ಆಗಿದೆ ಅಂತ ಕಾಲ್ ಮಾಡ್ತಿರೋದಲ್ಲ.
ಹಾಂ
ಜಸ್ಟ್ ಒಂದು ನಿಮ್ಮ ಈಗ ನೀವು ಇಷ್ಟು ವರ್ಷ ಆಯಿತು ಸಂಘ ಸೇರಿ, ನಿಮ್ಮ ಸಂಘದ ಬಗ್ಗೆ ಅಥವಾ ನಿಮ್ಮ ಲೋನಿನ ಬಗ್ಗೆ ಇದರ ಬಗ್ಗೆ ಎಷ್ಟು ಮಾಹಿತಿ ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಒಂದು ಕಾಲ್ ಮಾಡುದು ಸರ್, ಬೇರೆ ಏನು ವಿಷಯಕ್ಕೆ ಕಾಲ್ ಮಾಡೋದಲ್ಲ.
ಆಯ್ತು. ಹಾಂ, ಮತ್ತೆ ಮೇಡಮ್, ನಾವೇನು ಸಂಘ ಕಟ್ತಾ ಬಿಡ್ತಾ ಇಲ್ಲ ಏನಿಲ್ಲ, ನಾವು ಕಟ್ತಾ ಇದ್ದೀವಿ, ಸಾಲ ತೊಗೊಂಡಿದ್ದೀವಿ, ಸಾಲ ಕಟ್ತಾ ಇದ್ದೀವಿ. ನಮಗೇನು ಮಾಹಿತಿ ಅಂತಂದರೆ ಇರೋದು ಕೇಳಿಲ್ಲಿ.
ಅದೇ ಹೇಳ್ ಅದೇ ಹೇಳ್ತಿರೋದು ನಾವು ಅದಕ್ಕೆ ಕಾಲ್ ನೀವು ಕಟ್ಟಿಲ್ಲ ಕಟ್ಟಿಲ್ಲ ಅಥವಾ ಏನಾದರೂ ಮಾಡಿದ್ದೀರಿ ಅಂತ ಕಾಲ್ ಮಾಡ್ತಿರೋದಲ್ಲ, ಜಸ್ಟ್ ಇನ್ಫಾರ್ಮೇಷನಿಗಾಗಿ ನಿಮಗೆ ನೀವೆಷ್ಟು ತಿಳ್ಕೊಂಡಿದ್ದೀರಿ ನಿಮ್ಮ ಸಂಘದ ಬಗ್ಗೆ,
ಅದೇ ಗೊತ್ತಾಯ್ತು ನೀವು ಕೇಳಿ. ಹಾಂ, ಇನ್ಫಾರ್ಮೇಷನ್ ಹೇಳ್ತಾ ಇದ್ದಾನಲ್ಲ, ನಮಗೆ ಕೊಟ್ಟಿರೋದು ನಮಗೆ ಕೊಟ್ಟಿರೋದು ಶ್ರೀ ಕ್ಷೇತ್ರ ಧರ್ಮಸ್ಥಳ, ಓಕೆನಾ?
ಅದಕ್ಕೆ ನಾವು ಮಾಹಿತಿ ಹೇಳಿರುವಂಥದ್ದು. ಬ್ಯಾಂಕಿಂದ ಕೊಡ್ತಿರುವುದಂತ ನಾವು ಅದಕ್ಕೆ ರಿಪ್ಲೈ ಮಾಡ್ತಾ ಇರೋದು ಸರ್.
ಬ್ಯಾಂಕಿಂದ ಕೊಟ್ಟಿದ್ರೆ ಬ್ಯಾಂಕ್ನವ್ರು ಬಂದು ಸಾಲ ವಸೂಲಿ ಮಾಡಬೇಕು ಮೇಡಮ್.
ನೀವು ಕೆಲವೊಂದು ತಪ್ಪಾದ ಮಾಹಿತಿಯನ್ನು ಗೊತ್ತಿದ್ದಾಗ
ಇನ್ನೊಂದ್ಸಲ ಕೇಳಿರಿ, ನಮಗೆ ಉಳಿತಾಯದ ಪಾಸ್ಬುಕ್ ಬೇಕು. ಎಪ್ಪತ್ತೆರಡು ಸಾವಿರ ರೂಪಾಯಿ ಇದೆ ನಮ್ಮದು, ಒಟ್ಟು ಆರು ಜನದ್ದು ಸೇರಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಇದೆ.
ಸರ್ ಓಕೆ.
ನಮಗೆ ಉಳಿತಾಯ ನಮ್ಮ ಕಡೆ ಬೇಕು. ಆ ಉಳಿತಾಯನ ಕೊಟ್ಟು ನಾವು ಸ್ವಸಹಾಯ ಸಂಘದಲ್ಲಿ ನಾವು ನಾವೇ ಬಡ್ಡಿ ಕೊಡ್ಕೋಬೋದು ಅದರಲ್ಲಿ.
ನಿಮಗೆ ಪ್ರತಿ ಸರ್ ಒಂದು ನಿಮಿಷ, ಪ್ರತಿ ವಾರ ಒಂದು ಸ್ಟೇಟ್ಮೆಂಟ್ ಅಂಟಿಸ್ತಾರೆ ಸರ್ ನಿಮ್ಮ ಬುಕ್ಕಿಗೆ.
ಅಯ್ಯೋ, ಸ್ಟೇಟ್ಮೆಂಟ್ ಬೇಡ ಮೇಡಮ್, ನಮಗೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕು. ಬ್ಯಾಂಕ್ನಲ್ಲಿ ಕೊಟ್ಟರೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು.
ಅದೇ ನಿಮಗೆ ಉಳಿತಾಯದ ಪುಸ್ತಕದ ಥರ ಅಲ್ವಾ ಸರ್?
ನೀವು ತಗೊಂಡಿರೋದು ನೀವು ಸ್ಟೇಟ್ಮೆಂಟ್ ಕೊಟ್ಟಿರಾ.
ಪ್ರತಿ ತಿಂಗ್ ಪ್ರತಿ ತಿಂಗಳು ತಿಂಗಳು ಹಾಕಲ್ವಾ ನಿಮ್ದು ಇಷ್ಟು ಸಾಲ ಬಾಕಿ ಇದೆ, ಇಷ್ಟು ಕಟ್ಟಿದ್ದೀರಿ, ಇಷ್ಟು ಉಳಿತಾಯ ಆಗಿದೆ ಅಂತ ಎಲ್ಲ ಡೀಟೇಲ್ಸ್ ಇಲ್ವಾ ಸರ್?
ಅದು ನಿಮ್ಮ S K D R P trust ಬ್ಯಾಂಕಿಂದ ಅಲ್ಲ.
ಮತ್ತೆ ಯಾವ ಥರದ ಪಾಸ್ಬುಕ್ ಬೇಕು ಸರ್ ನಿಮಗೆ?
ಹಾಂ,
ಅಷ್ಟು ಡೀಟೇಲ್ಸ್ ಕೊಡ್ತಾ ಇದ್ದಾರಲ್ಲ ಪ್ರತಿ ತಿಂಗಳು ತಿಂಗಳು ಪ್ರ
ಯಾರು? ಹಾಂ, ಓಕೆ ಮೇಡಮ್. ಈಗ ಒಂದು ಒಂದು ನನ್ಗೆ ಒಂದು ಮಾಹಿತಿ ಬೇಕು ನಿಮ್ಮಿಂದ. ಮೈಕ್ರೋ ಬಜೆಟ್ ಪಾಲಿಸಿ ಮಾಡ್ತೀರಾ, ಹೌದಾ? ನಮ್ಮ ಕಡೆಯಿಂದ ಮೈಕ್ರೋ ಬಜೆಟ್ ಪಾಲಿಸಿ ಮಾಡ್ತಿದ್ದಾರಾ ನಮ್ಮ ಕಡೆಯಿಂದ?
ಏನು ಕೇಳಿಸ್ತಾ ಇಲ್ಲ.
ಐ ಐದು ಜನ ಸದಸ್ಯರು ಮಾಡಿದಾರ.
ಹಾಂ ಹೌದು, ಹಾಂ ಓಕೆ, Micro budget policy. ಹಾಂ ಓಕೆ.
ಮೈಕ್ರೋ ಬಜೆಟ್ ಪಾಲಿಸಿ ಮಾಡಿದ ಮೇಲೆ ನಮಗೆ ಪ್ರತಿ ತಿಂಗಳು ಎಲ್ I C ಕಂತು ಪ್ರೀಮಿಯಂ ನೀವೇ ಕಟ್ತೀರಾ.
ಹ್ಞೂ
ಲೋನ್ ಬೇಕಾದರೆ ಅವೆಲ್ಲ ಪ್ರತಿ ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡ್ತೀರಾ, ಓಕೆನಾ?
ಪ್ರತಿ ತಿಂಗಳು ಓಕೆ.
ಪ್ರತಿ ವರ್ಷ ರಿನ್ಯೂವಲ್ ಮಾಡಿದ ಮೇಲೆ ನೀವೇ ಅದು ಅಮೌಂಟು ನಮಗೆ ಕೊಡಲ್ಲ, ನೀವು ಎಲ್ I C office ಕಟ್ತೀರಿ, ಓಕೆನಾ?
ಹ್ಞೂ ಸರ್ ರಿನಿವಲ್ ಮಾಡಬೇಕು ಒಂದು ಒಂದು ಫಾರ್ಮೆಟ್ ಕೊಟ್ಟು ನಿಮ್ಮ ಕೈಯಿಂದ ಒಪ್ಪಿಗೆ ತಗೊಂಡೇ ಮಾಡುವಂಥದ್ದಲ್ವಾ?
ಅಲ್ಲ ಮೇಡಮ್, ಈಗ ನಾನು ಅದು ನಾನು ಹೇಳೋದು ಒಂದು ಒಂದು ಮಾತು ಅರ್ಥ ಮಾಡ್ಕೊಳ್ಳಿ.
ಒಪ್ಪಿಗೆ ಇಲ್ಲದೆ ಮಾಡ್ತಾರಾ?
ಫಸ್ಟ್ ಆಫ್ ಆಲ್ ನಾನು ಕೇಳ್ತಾ ಇರೋದು, ಪ್ರತಿ ವರ್ಷ ಎಲ್ I C renewal ಮಾಡೋ ಕೊಡ್ತೀರಾ ನೀವು, ಹೌದಾ?
ಹ್ಞೂ ಹ್ಞೂ ಹೌದು.
ಹಾಂ, ಮಾಡಿಕೊಟ್ಟ ಲೋನ್ ಮಾಡಿಕೊಡ್ತೀರಾ, ಅದು ನಮ್ಮ ಕಡೆ ರೊಕ್ಕ ಕೊಡಲ್ಲ ನೀವು. ನೀವು ನೇರವಾಗಿ ಎಲ್ಲಿ ಕಟ್ತೀರಾ?
ಏನು
ಎಲ್ I C ಆಫೀಸಿಗೆ ಕಟ್ತೀರೋ ಎಲ್ಲಿ ಕಟ್ತೀರೋ ನನಗೆ ಗೊತ್ತಿಲ್ಲ. ಅದು ನನಗೆ ಕಟ್ಟಿದ ಬಗ್ಗೆ ನನ್ ನನಗೆ ಕೇಳ್ತಾ ಇರೋದು ಕೇಳಿ madam first ನಾನು ಹೇಳೋದು ಕೇಳಿ.
ಎಲ್ I C ಅಲ್ಲ ಸರ್, ಎಲ್ I C ಆಫೀಸಿಗೆ ಕಟ್ಟದಿದ್ದರೆ ನಿಮಗೆ ಬಾಂಡ್ ಎಲ್ಲಿಂದ ಬರ್ತದೆ?
ಬಾಂಡು ನಾನು ಮಾಡ್ತಿದ್ದೇನೆ, ಐದು ಬಾಂಡ್ ನನ್ನ ಕಡೆ ಇದೆ, ಅವ್ರು ರನ್ನಿಂಗ್ ಇಲ್ಲ, ಎಲ್ಲಿ ಹೋದ್ರು ಕೊಡಲ್ಲ.
ಹಾಂ ಹ್ಞೂ
ನನಗೆ ಬರುತ್ತಾ ಬಾಂಡ್ ಹಿಡ್ಕೊಂಡ್ರೆ ಬರುತ್ತಾ? ಪ್ರೀಮಿಯಂ ಕಟ್ಟಿದ್ರೆ ಮಾತ್ರ ರನ್ ಇರುತ್ತೆ, ಗೊತ್ತಾ?
ಹ್ಞೂ ಅಲ್ಲ, ನಿಮಗೆ ಕಟ್ಟಲಿಲ್ಲ ಅಂತ ಧೈರ್ಯ ಇದ್ದರೆ ಪಕ್ಕದಲ್ಲೇ ನಿಮ್ಮ ಊರಲ್ಲೇ ಒಂದು ಎಲ್ I C office ಇದೆಯಲ್ಲ ಸರ್, ಅಲ್ಲಿ ಹೋಗಿ ಕೇಳ್ಬೋದಲ್ಲ, ಈ ಎಲ್ ಪಾಲಿಸಿ ನಂಬರ್ಗೆ ಈ ವರ್ಷ ಜಮೆ ಆಗಿದೆ ಅಂತ ಕೇಳ್ಬೋದಲ್ಲ ಸರ್ ನಿಮಗೆ?
ನನಗೆ ಎಲ್ಲ ಕೇಳಿದೆ ಮೇಡಮ್, ಕೇಳಿದ್ರು ಬರಲ್ಲ. ಈಗ ನಾನು ಅಕಸ್ಮಾತ್ ನಾ ಈ ಸಂಘದ ಅಮೌಂಟ್ ಎಲ್ಲ ಕಟ್ತೇನೆ, ಈಗ ನನಗೆ ಸಂಘ ನನಗೆ L I C micro budget ಬೇಡ ಅಂತಂದ್ರೆ ನನಗೆ ಎಷ್ಟು ಅಮೌಂಟ್ ಬರುತ್ತೆ ಹೇಳಿ?
ಈಗ ನಾ ನೀವು
ಐದು ಕಂತು ಕಟ್ಟಿದ್ದೇನೆ ಈಗ ಆಲ್ರೆಡಿ. ಹಾಂ, ಎಷ್ಟು ಅಮೌಂಟ್ ಬರುತ್ತೆ ವಾಪಸ್ಸು?
ಏನು ಸರ್?
ಈಗ ಐದು ಕಂತು already L I C premium ಕಟ್ಟಿದ್ದೇವೆ. ಈಗ ನನಗೆ ಹತ್ತು ಸಾವಿರ ರೂಪಾಯ್ದದು ನನಗೆ ಅಮೌಂಟ್ ಎಷ್ಟು ವಾಪಸ್ ಬರುತ್ತೆ ಈಗ?
ಹಾಂ, ಅದು ಈಗ ಎಲ್ ಐ ಸಿ ರೂಲ್ಸ್ ಹೇಗಿದೆ?
ನನ್ಗೆ ಹೇಳ್ತಾರೆ ಅದು ಮೂ ಕನಿಷ್ಠ ಮೂರು ವರ್ಷ ಆಗಿರಬೇಕು.
ಅದೇ ನೀವೀಗ ನೀವೀಗ ನೀವು ಹೇಳಿದ್ರಲ್ಲ ನನ್ನ ಹತ್ರ ಐದು ಬಾಂಡ್ ಇದೆ ಅಂತ, ಹಾಗಿದ್ರೆ ಎಲ್ ಐ ಸಿ ರೂಲ್ಸ್ ಹೇಳಿ sir. L I C bond ಅರ್ಧದಲ್ಲಿ ಕಟ್ ಮಾಡಿ ನಿಲ್ಲಿಸಿದರೆ ಯಾವುದು ಎಷ್ಟು ಕೊಡ್ತಾರೆ?
ಹೌದು, ನಿಮ್ಮಲ್ಲಿಂದ ಅಮೌಂಟ್ ಎಷ್ಟು ಬರುತ್ತೆ ಈಗ?
ಪರ್ಸೆಂಟ್ ಕಟ್ ಮಾಡಿ ಕೊಡ್ತಾರೆ ಸರ್?
ಮಿನಿಮಮ್ ನಾವು ಮೂರು ಕಂತು ಮೂರು
ಸೇಮ್ ಅದೇ ರೂಲ್ಸ್, ಅದೇ ರೂಲ್ಸ್ ಸರ್.
ಆ ರೂಲ್ಸ್ ಇಲ್ಲ. ಈಗ ನೀವು ನೀವು ಕೇಳಿದರೆ ಈಗ ಬರೀ ನಿಮ್ಗೆ ನಾಲ್ಕು ಸಾವಿರ ಬರುತ್ತೆ, ಐದು ಸಾವಿರ ಬರುತ್ತೆ ಅಂತಾರೆ. ಆಮೇಲೆ ಎಲ್ಲಿ ಕೇಳಿದ್ರು ನಾವು ಆ ಪಾಲಿಸಿ ನಂಬರ್ ಎಲ್ಲಿ ಗೊತ್ತಾಗ್ತಾ ಇಲ್ಲ. ಅಕಸ್ಮಾತ್ ನಾವು ಸಂಘ ಬಿಟ್ಟು ಆ ಪಾಲಿಸಿ ನಾವು ಕಟ್ತೇವೆ ಅಂದ್ರೆ ನೀವು ಕಟ್ಟಕ್ಕೆ ಕೊಡಲ್ಲ. ಯಾ ಎಲ್ಲಿ ಕಟ್ಬೇಕು, ಯಾವ ಬ್ಯಾಂಕಿಗೆ ಕಟ್ಟಬೇಕು ನಾವು?
ಅಲ್ಲ, ಏನು ಸರ್?
ಈಗ ಎಲ್ ಐ ಸಿ ಪ್ರೀಮಿಯಂ ಐತಿ ಈ ವರ್ಷ, ಈ ಈ ತಿಂಗಳಿಂದ ನೆಕ್ಸ್ಟ್ ಈ ವರ್ಷದಿಂದ ನಾವು ಎಲ್ ಐ ಸಿ ಪ್ರೀಮಿಯಂ ಅಲ್ಲಿ ಕಟ್ಟಲ್ಲ ಅಂತ ಕಡೆ ನಾವೇ ಕಟ್ತೇವೆ. ನಮಗೆ ಯಾವ ಬ್ರಾಂಚಿಗೆ ಕಟ್ಟಬೇಕು ಹೇಳಿ, ಲೋನ್ ಮಾಡಿ ನಮ್ಮ ಕೈ ಕ್ಯಾಶ್ ಕೊಡಿ ಅದು.
ಹ್ಞೂ ಸರ್, ಒಂದು I C bond ಮಾಡುವಂಥದ್ದು ನಮ್ಮ ಮುಖಾಂತರ, ಅಂದರೆ ನಾವು ಮಿಡ್ಲ್ ಮ್ಯಾನ್ ಆಗಿ ಕೆಲಸ ಮಾಡ್ಕೊಂಡಿರ್ತೇವಲ್ವಾ, ಅದಕ್ಕೋಸ್ಕರ ನಮ್ಮ ಮೂಲಕ ನಮ್ಮ ಮೂಲಕನೇ ನಾವು ಕಟ್ಟುವಂಥದ್ದು ಸರ್ ಅಲ್ಲಿಗೆ ಎಲ್ I ಸಿ ಆಫೀಸಿಗೆ.
ಹೌದು, ನಿಮ್ಮ ಮುಖಾಂತರ ಈಗ ಸಾಲ ತಗೊಂಡ ಮೇಲೆ ನಮ್ಮ ಅಕೌಂಟಿಗೆ ಹಾಕ್ತೀರಾ, ಯಾರ ಅಕೌಂಟಿಗೆ ಹಾಕ್ತೀರಾ ನೀವು? ಬೇಡ ನಮಗೆ, ಬೇಡ, ರೆಸಿಪ್ಟ್ ಬೇಕು.
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ ಸರ್.
ಹ್ಞೂ
ನಿಮಗೆ ಅಲ್ಲಿ ಪ್ರಾಜೆಕ್ಟ್ ಆಫೀಸ್ ಹತ್ತಿರ ಯಾವುದು ಬರ್ತದೆ ಅಲ್ಲಿ ಅಲ್ಲಿ ಹೋಗಿ ನೀವು ಆ ಪಾಲಿಸಿಯನ್ನು ಕೊಟ್ಟು
ನನಗೆ ಗೊತ್ತಿಲ್ಲ ಮೇಡಮ್, ನನಗೆ ಗೊತ್ತಿರೋ ಮ ನಾನು ಈಗ ನನ್ನ ನೆಕ್ಸ್ಟ್ ಮಂತ್ ನನಗೆ ಪ್ರೀಮಿಯಂ ಬರುತ್ತೆ. ಹಾಂ, ನೆಕ್ಸ್ಟ್ ಮಂತ್
ಯಾವ್ದು ಎಲ್ I C ಬ್ರ್ಯಾಂಚಿಗೆ ಬರ್ತದೆ ಅಂತ ಅಲ್ಲೇ ಕೇಳ್ಕೊಂಡು ಕೇಳ್ಬೋದಲ್ಲ ಸರ್ ನಿಮಗೆ?
ನನಗೆ ಗೊತ್ತಿಲ್ಲ, ನೀವು ಮಾಹಿತಿ ಕೇಳತ್ತೀರಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ನಾನು ಅಲ್ಲೇ ಹೋಗಿ ಕಟ್ತೇನೆ, ಇಲ್ಲಿ ಕಟ್ಟಲ್ಲ ಅಂತ ಅಲ್ಲಿ ಮಾತಾಡಿ.
ಸಂಘದ ಬಗ್ಗೆ ಎಷ್ಟು ಗೊತ್ತಿದೆ ನಿಮಗೆ, ಏನು ಗೊತ್ತಿದೆ ಅಂತ ಕೇಳೋದಕ್ಕೆ ಅದಕ್ಕೆ ನಾನು ಕೇಳ್ತಾ ಇರೋದು ನಿಮಗೆ. ನಾನಾಗಿ ಕೇಳಕ್ಕೆ ಹೋಗಿಲ್ಲ.
ಅಂದರೆ ಅದಕ್ಕೆ ನಿಮಗೆ ಮಾಹಿತಿ ಕೊಟ್ಟವಲ್ಲ ಸರ್.
ನನಗೆ ನಾನು ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಏನು ನಾನು ಏನು ಕೇಳ್ತಾ ಇದ್ದೀನಿ ಫಸ್ಟ್ ನಿಮಗೆ, ನನಗೆ ನೆಕ್ಸ್ಟ್ ಮಂತ್ ನನಗೆ ಪ್ರೀಮಿಯಂ ಬರ್ತಾ ಇದೆ, ಅದನ್ನ ಲೋನ್ ಮಾಡಿ ಕೊಡಿ ನನಗೆ, ನನ್ನ ಅಕೌಂಟಿಗೆ ಕ್ಯಾಶ್ ಕೊಡಿ, ನಾನು ಪ್ರೀಮಿಯಂ ಕಟ್ತೇನೆ ಅದನ್ನ.
ಏನೇನು
ಈಗ ನೆಕ್ಸ್ಟ್ ಪ್ರೀಮಿಯಂ ಇದೆ ನಮ್ಮದು ನೆಕ್ಸ್ಟ್ ಮಂತು.
ಸರ್? ಅದು ಈಗ ನೀವು ಕ್ಲೋಸ್ ಮಾ ಬರುವಂಥದ್ದು ದುಡ್ಡು ಸರ್.
ಕ್ಲೋಸ್ ಮಾಡಲ್ಲ ನಾನು, ನೆಕ್ಸ್ಟ್ ನಾ ಕಟ್ತೀನಿ, ಅದನ್ನು ಲೋನ್ ಮಾಡಿ ನನ್ನ ಅಕೌಂಟಿಗೆ ಹಾಕಿ. ಓಕೆ, ಹಾಕ್ತಿರಲ್ಲ ಈಗ ಲೋನ್ ಮಾಡಿ ಕುಂದಿಸ್ತೀರಲ್ಲ ನೀವು ನಿಮ್ಮ ನಮ್ಮ ಸಂಘದ ಬುಕ್ಕಲ್ಲಿ.
ಯಾವ್ದನ್ನ ನಿಮ್ಮ ಅಕೌಂಟಿಗೆ ಹಾಕುವಂಥದ್ದು?
ಹಾಂ,
ಯಾವುದನ್ನು ನಿಮ್ಮ ಅಕೌಂಟಿಗೆ ಹಾಕಬೇಕಂತ ಹೇಳ್ತಿರೋದು ನೀವು?
ಎಲ್ ಐ ಸಿದು ಅಮೌಂಟು ಏನು ನೀವು ಲೋನ್ ಮಾಡಿ ಕುಂದಿರ್ತೀರಲ್ಲ, ಆ ಅಮೌಂಟು ನಮ್ಮ ಅಕೌಂಟಿಗೆ ಹಾಕಿ, ಆ ಅಮೌಂಟು ತೊಗೊಂಡೋಗಿ ನಾ ಕಟ್ತೇವೆ ಎಲ್ I ಸಿನ ಪ್ರೀಮಿಯಮ್.
ಹ್ಞೂ Sir, L I C amount ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ಲ ಸರ್. ನಾವು ಎಲ್ I C ಜೊತೆ ನಾವು ಒಪ್ಪಂದ ಮಾಡ್ಕೊಂಡಿರುವಂಥದ್ದಲ್ವಾ?
ಯಾಕೆ ಹಾಕಲ್ಲ? ಮತ್ತು ಲೋನ್ ಹೆಂಗೆ ಕುಂದಿರ್ತೀರ ನಮಗೆ? ನಮಗೆ ಸ ಹಾಂ, ನೀವೇ ಕಟ್ಟಿದರೆ ನಮ್ಗೆ ಸೀಟ್ ಬೇಕು.
ಒಪ್ಪಂದ ಮಾಡ್ಕೊಂಡಿರುವವ್ರು ಯಾರು ಸರ್? ಫಾರ್ಮ್ ಮೇಲೆ ಒಂದು ನಿಮಿಷ ಕೇಳಿ ಸರ್, ಒಪ್ಪಂದ ಮಾಡ್ಕೊಂಡಿರುವವ್ರು ಯಾರು? ಎಲ್ ಐ ಸಿ ಮತ್ತು S K J D R S K J R D P ಅಲ್ವಾ?
ನನಗೆ ಗೊತ್ತಿಲ್ಲ madam, ಇದು ನನಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ನಮಗೆ ರೆಸಿಪ್ಟ್ ಬೇಕು, ಇಲ್ಲ ನನ್ನ ಅಕೌಂಟಿಗೆ ರೊಕ್ಕ ಹಾಕಿ ನಾನೇ ಕಟ್ತೇನೆ ಪ್ರೀಮಿಯಮ್ಮು.
ನೀವಾ ಸರ್? ನಾ ಹಾಗಿದ್ರೆ ನೀವು ಹೇಳ ಒಂದು ನಿಮಿಷ ಕೇಳಿ ಸರ್, ನೀವು ನಾವು ಹೇಳಿದ ಮಾಹಿತಿಯನ್ನು ಕೇಳೋದಿಲ್ಲ. ನಾವು ನೀವು ಹೇಳಿದ ನಾವು ಯಾಕೆ ಕೇಳ್ಬೇಕು ಸರ್? ಹಾಗಿದ್ರೆ ನಾವು ಹೇಳಿದ ಮಾಹಿತಿ ಯಾಕೋ ನೀವು ಒಂದು ಕೇಳೋದಿಲ್ಲ ಯಾಕೆ, ಒಪ್ಕೊಳ್ತಿಲ್ಲ ಯಾಕೆ ಹಾಗಿದ್ರೆ?
ಹಾಗಿದ್ರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದು ಫ್ರಾಡ್ ನಡೀತಾ ಇದೆ ಅಂತಂದು ಅದಕ್ಕೆ ಸಂದೇಹ ಇರೋದಕ್ಕೆ ಕೇಳ್ತಾ ಇರೋದು.
ಈಗ ಒಪ್ಪಂದ ಇರೋದು S K D I D P ಜೊತೆ ಸರ್, ಒಪ್ಪಂದ ಇರೋದು ಯಾರ ಜೊತೆಗೆ ಅಂತ ನಾನು ಕೇಳೋದು. S K D I D P ಜೊತೆ ಮತ್ತು ಎಲ್ I C ಅಲ್ವಾ ಸರ್?
ಯಾರ ಜೊತೆಗೆ ನೀವು ಒಪ್ಪಂದ ಮಾಡ್ಕೊಂಡಿರಿ? ನಮ್ಮ ಜೊತೆಗೆ ಒಪ್ಪಂದ ಮಾಡ್ಕೊಂಡಿರಾ ನೀವು?
ಮತ್ತೆ ಲೋನ್ ಮಾಡಿ ನಿಮಗೆ ಹೇಗೆ ಕೊಡ್ಲಿಕ್ಕೆ ಆಗ್ತದೆ ಆ ಅಮೌಂಟು?
ನಮಗೆ ಯಾಕೆ ಲೋನ್ ಮಾಡ್ಕೊಂಡಿರ್ತೀರಾ? ಅದನ್ನ ಲೋನ್ ಮಾಡಿದ್ದು ನಮ್ಮ ಅಕೌಂಟಿಗೆ ಬೀಳಬೇಕು. ಹತ್ತು ಸಾವಿರದ ಎರಡುನೂರ ಎಂಬತ್ತಾರು ರೂಪಾಯಿ ನನ್ನ ಅಕೌಂಟಿಗೆ ಬೀಳಬೇಕು.
ಸರ್, ನಿಮಗೆ ಮೈಕ್ರೋ ಬಜೆಟ್ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳ್ಬೋದಲ್ಲ ಸರ್? ನೀವು ಯಾಕೆ ಮೈಕ್ರೋ ಬಜೆಟ್ ಮಾಡಿಸಿ ಅಷ್ಟು ಕಷ್ಟ ಇದ್ದರೆ ಸರ್ ನೀವು ಅಷ್ಟೆಲ್ಲ
ಯಾಕೆ ಇಷ್ಟ ಇಲ್ಲ? ಗೊತ್ತಿಲ್ಲಲ್ಲ ನಮಗೆ ಅದ್ರ ಬಗ್ಗೆ. ಮಾಡ್ಸಬೇಕಾದ್ರೆ ಮಾಡ್ತೀರಾ. ನಾವು ಈ ದೊಡ್ಡ ನಾವು ನಂಬಿಕೆ ಇಟ್ಕೊಂಡಿದ್ವಿ.
ನಿಮಗೆ ಸಾಲ ಬೇಕು ಅನ್ನೋ ಉದ್ದೇಶಕ್ಕೆ ನೀವು ಮೈಕ್ರೋ ಬಜೆಟ್ ಮಾಡಿಸಿರ್ತೀರ, ಮತ್ತೆ ಏನೋ ಒಂದು ಅದರಲ್ಲಿ
ಮೈಕ್ರೋ ಬಜೆಟ್ಟು ಕೇಳ್ರಿ, ಸಾಲ ಮಾಡಲಿಲ್ದರು ಇದ್ದಾರೆ, ಸಾಲ ಇಲ್ದರು ಇದ್ದಾರೆ ನಮ್ಮಲ್ಲಿ. ಮೈಕ್ರೋ ಬಜೆಟ್ ಮಾಡ್ತಿರೋದು ನಮ್ಮ ಉದ್ದೇಶಕ್ಕೆ ನಾಳೆ ನಾಳೆ ನಮ್ಮ ಫ್ಯೂಚರಿಗೆ ಇದಾಗಲಿ ಅಂತ ನಾವು ಮಾಡ್ತಿರೋದು. ಕಷ್ಟನೋ ಸುಖನೋ ಏನೋ ಒಂದು ಕ ಈ ಒಂದು ವಾರಕ್ಕೊಮ್ಮೆ ಕಟ್ಟಿ ನಾವು ಏನೋ ಒಂದು ಇದು ಮಾಡ್ಕೊಂಡು ನಮಗೇನು ಗೊತ್ತಾ, ಒಂದೇ ಪ್ರಾಬ್ಲಮ್ ಇರೋದು ಮೈಕ್ರೋ ಬಜೆಟಲ್ಲಿ ನೀವು ಕಟ್ಟಿ ಬೇಡ ಅನ್ನಂಗಿಲ್ಲ, ನನಗೆ ಸ್ಲಿಪ್ ಬೇಕು ಅಷ್ಟೇ.
ಈಗ ನಾನು ಹೇಳ್ತಿರುವ ನಾನು ಹೇಳ್ತಿರುವ ಸರ್,
ನೀವು ನೀವೇ ಕಟ್ಟಿ, ನನಗೆ ಸ್ಲಿಪ್ ಬೇಕು, ರೆಸಿಪ್ಟ್ ಕೊಡಬೇಕು.
ಕಟ್ ರಿಸಿಪ್ಟ್ ಕೊಡಲ್ಲ ಕಟ್ಟಿದ ಬಗ್ಗೆ ಅಥವಾ ಏನಾದರೂ
ಹಾಂ, ಎಲ್ I C ಆಫೀಸಿಂದ ನೀವು ಒಂದು ಒಂದು ಕರೆಂಟ್ ಬಿಲ್ ಕೊಟ್ಟಿದ್ರೆ ಒಂದು ನಮ್ಗೆ ಸ್ಲಿಪ್ ಕೊಡ್ತಾರೆ.
sir details ಎಲ್ಲ?
ಆ ರೀತಿ ಎಲ್ ಐ ಸಿ ಪ್ರೀಮಿಯಂ ಕಟ್ಟಿದ್ದು ನನಗೆ ಒಂದು ಸ್ಲಿಪ್ ಬೇಕು ಎಲ್ ಐ ಸಿ ಆಫೀಸಿಂದು. ನೀವು ಸೀಲ್ ಹಾಕಿ ನೀವು ಇಲ್ಲಿ ಬುಕ್ಕಲ್ಲೇ ಬರೆದ್ರೆ ಅಲ್ಲ.
ಸರ್, ಅಲ್ಲಿ ಮೈಕ್ರೋ ಬಜೆಟ್ ಪಾಲಿಸಿ ಅಮೌಂಟ್ ಆಗಿದ್ದಕ್ಕೆ ನಿಮಗೆ ಲೋನ್ ಕ್ರಿಯೇಟ್ ಆಗ್ತದೆ. ಆ ಲೋನ್ ಕಟ್ತೀರಲ್ವಾ, ನಿಮಗೆ ಅದು ಪ್ರೂಫ್ ಇದೆ ಅಲ್ವಾ ಎಲ್ I C ಬಾಂಡಿಗೆ ಕ್ರಿಯೇಟ್ ಆಗಿದ್ದಕ್ಕೆ ನಿಮಗೆ?
ನಾನು ನೀವು ಪದೇ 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 ನೀವು ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾಯಿದೆ, ಆದರೆ ನಿಮ್ಮ ಆ ನಿಮ್ಮ ಅಲ್ಲ, ನಿಮ್ಮ ಕರ್ತವ್ಯ, ನಿಮ್ಮ ನಿಮ್ಮ ಸಂಬಳ ಅಲ್ಲಲ್ಲ.
ನಾನು ಹೇಳೋದು ಇಷ್ಟೇ ಸರ್, ನಾನು ಹೇಳೋದು ಕೇಳಿ ಫಸ್ಟ್, ನಾನು ಹೇಳೋದು ಕೇಳಿ ಸರ್ ನೀವು.
ನಾವು ನಿಮ್ಮ ಬಗ್ಗೆ ನಾವು ಏನು ಬೇಜಾರಿಲ್ಲ, ನಿಮಗೆ ಮಾಹಿತಿ
ಸರ್ ನಿಮ್ಮ
ಹ್ಞೂ,
ಹೇಳಿ.
ಓಕೆ. ಧರ್ಮ.